ಜ್ಯೋತಿ, ಇಂದಿನಿಂದ ನೀನು ನನ್ನ ಮನೆಯಲ್ಲಿ ಕಣ್ಣೀರು ಹಾಕಬಾರದು. ಒಂದು ವೇಳೆ ನೀನು ಕಣ್ಣೀರು ಹಾಕಿದರೆ ನಿನ್ನ ತವರು ಮನೆಗೆ ಕಳುಹಿಸುವೆ.
ನೋಡ್ರಿ, ನೀವು ಇಚ್ಛಿಸಿದಂತೆ ನಿಮಗೆ ತಕ್ಕ ಮಡದಿಯಾಗಿ ನಾನು ನಿಮ್ಮ ಮನೇಲಿ ಬಾಳ್ತೀನಿ ಸ್ವಾಮಿ.
ಹಾಗಾದರೆ ನಾವೀಗ ಹಾಡು ಕುಣಿಯಲೇಬೇಕು.
ಬೇಡ ರೀ, ಹಾಡು ಕುಣಿದಾಡಲು ಯಾಕೋ ನನಗಿವತ್ತು ಮನಸ್ಸೇ ಒಪ್ತಾ ಇಲ್ಲ.
ನಿನ್ನನ್ನ ಅತ್ತಿಗರಿಗೆ ಕೊಟ್ಟ ಮಾತು ಇನ್ನು ಎರಡು ನಿಮಿಷವಾಗಿಲ್ಲ, ಈಗಾಗಲೇ ಮರೆತಿರುವೆಯಾ? ಮನೆಗೆ ತಕ್ಕ ಮಡದಿಯಾಗುವೆ ಎಂದು ಹೇಳಿದ್ದೆ. ಎಲ್ಲಿ ಹೋಯಿತು ನಿನ್ನ ವಚನ? ಮನೆ ಸತಿಗೆ ತಕ್ಕ ಪತಿ ಆಗುತ್ತೇವೆ ಎಂದು ಹೇಳಿದ್ದೆ. ಎಲ್ಲಿ ಹೋಯಿತು ನಿನ್ನ ವಚನ? ಕ್ಷಣಾರ್ಧದಲ್ಲೇ ಗಾಳಿಗೆ ತೂರಿ ಬಿಟ್ಟೆ ಅಲ್ಲ. ನೀನಿನ್ನು ಹೊರಡು ನನ್ನ ಅತ್ತಿಗೆ ಜೊತೆ.
ನಿಲ್ಲಿ ಸ್ವಾಮಿ, ಸತಿ ಧರ್ಮಕ್ಕೆ ದ್ರೋಹ ಬಗೆಯುವ ಹೆಣ್ಣು ನಾನಲ್ಲ ರೀ. ಅದರಂತೆ ತೋರ್ ಮನೆಗೆ ಕಪ್ಪು ಮಸಿ ಬಳಿಯುವ ಮಗಳು ಕೂಡ ನಾನಲ್ಲ. ಗಂಡನೇ ಸರ್ವಸ್ವ, ಗಂಡನೇ ದೇವರು. ನಿಮ್ಮ ಮಾತಿನಂತೆ ನಾನು ನಡ್ಕೋತೀನಿ ಸ್ವಾಮಿ, ನಿಮ್ಮ ಮಾತಿನಂತೆ ನಡ್ಕೋತೀನಿ. ಆದ್ರೆ ದಾರಿ ಬಿಟ್ಟು ನಡೆಯುವ ಹೆಣ್ಣು ನಾನಲ್ಲ ಸ್ವಾಮಿ, ನಾನಲ್ಲ.
ಹಾಗಾದರೆ ನಾನು ಹೇಳಿದಂತೆ ಕೇಳು.
ನಾನ್ ನಿಮ್ಮ ಹೆಂಡತಿಯಾಗಿ ಬಂದ್ಮೇಲೆ ನಿಮ್ಮ ಮಾತಿನಂತೆ ನಡ್ಕೋತೀನಿ. ಹೇಳಿ, ನಾನೇನ್ ಮಾಡ್ಬೇಕು ಅಂತ.
ಈಗ ಕುಣಿದು ನಲೆದಾಡಲೇಬೇಕು.
ಆಗ್ಲಿ ರೀ, ನಿಮ್ಮ ಆಸೆಯಂತೆ ಆಗ್ಲಿ.
ಪ್ರೇಮ.